ಅವ್ರ ಹಿಂದೆ ಹೋಗು.
ಪೈಪ್ ತಗೋ.
ಅವ್ರ ಫೇಸ್ ಕಾಣ್ಬೇಕು.
ಬೇಡ ಬೇಡ ಬೇಡ,
ಫೇಸು, ಅವ್ರು ಹಿಡಿಯೋದು ಸ್ಟೈಲು. ಓ, ನಿನ್ ಕರಿ ನಾಗರ ಹಿಡಿತಾವ್ರಲ್ಲ.
ಚಪ್ಪಲಿ ಮಾಡ್ಕೊಬಿಡ್ತೀನಿ ಹಂಗಾರೆ.
ನೀಟಾಗಿ ಬರ್ಬೇಕಪ್ಪ.
ಪೈಪು ಪೈಪು ಪೈಪು
ಪೈಪ್ ಇಲ್ಲೇ ತಗೋ,
ಪೈಪು ಕ್ಯಾಮರಾ.
ಬಾ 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 ಬಾ. ಟಾಯ್ಲೆಟ್ ಡೋರ್ಗಳೆಲ್ಲ ಹಾಕ್ಸಲ್ಲ, ಇಲ್ಲಾಂದ್ರೆ ಒಳಗಡೆ ಹೋಗಿ ಕೂತಿದ್ದಾಗ ಕುತ್ಬಿಟ್ರೆ ಏನೋ ಮಾಡ್ತೀರಾ?
ಅಪ್ಪಾಜಿಗೆ ಹಾಕ್ತೀನಿ. ಹ್ಞೂ ಕಪ್ಪಾಜಿ, ಅದು ದಾರಿ ಕೊಡ್ರ.
ವಿಡಿಯೋ ಮಾಡೋದಾ? ಈ ಕಡೆ ಬಾ, ಇಲ್ಲಿ ಇದೆಲ್ಲ ಕ್ಲೀನ್ ಮಾಡ್ತೀವಿ. ಅಲ್ಲೇ ಇರು, ಅಲ್ಲೇ ಇರು. ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು ಕಂದ.
ಫೇಸ್ ಕಾಣ್ಲಿ.
ಈ ಪೈಪ್ ಹಿಡ್ಕೊಳ ಒಬ್ಬ. ಪೈಪ್ ಕೊಡ ಇಲ್ಲಿ.
ಮುಂದಿನ ನೀವೇ ಹೇಳ್ಕೋಬೇಕು.
ಸಾಕಾಗುತ್ತೆ.
ಅದು ಎತ್ಕೋಬೇಕು ಆ ಕಡೆಯಿಂದ.
ಸ್ನೇಹಿತರೆ ನಮಸ್ಕಾರ. ಈಗ ಮಳೆಗಾಲ, ಚಳಿಗಾಲ ಆದ್ರಿಂದ ಹಾವಿನ ಮಿಲನ ಸಮಯ. ಈಗ ಹಾವು ಮೇಟಿಂಗ್ ಸೀಸನ್ನು. ಇವಾಗ ಒಂದು ಹೆಣ್ಣಾವಿಗೆ ನಾಲ್ಕೈದು ಗಂಡಾವು ಬರುತ್ತೆ. ಇವಾಗ ನೋಡಿ, ನನಗೆ ಈ ವಾರದಲ್ಲಿ ಸುಮಾರು 30ರಿಂದ 35 ಮಂಡ್ಲದಾವುಗಳು ಸಿಕ್ಕಿದೆ. ಸೊ ನೀವು ಭಾರಿ ಹುಷಾರಾಗಿರಬೇಕು. ಶೂಸ್ ಯಾವತ್ತೂ ಹೊರಗಡೆ ಬಿಡಬಾರ್ದು, ಯಾವಾಗಲೂ ಬಾಗ್ಲಾಕೊಂಡಿರಬೇಕು. ಯಾವುದೇ ಬೆಚ್ಚಗಿರ್ತಕ್ಕಂಥ ಜಾಗಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಬಂಡ್ಲದಾವು ಸೇರ್ಕೊಂಡಿದೆ. ಇಲ್ಲಿ ಇದು ರಸಲ್ ವೈಪರ್ ಅಂತ ತುಂಬ ಡೇಂಜರ್ ಇದು. ಇದು ಹಿಮೋಟಾಕ್ಸಿನ್, ಇದು ಹಿಮೋಟಾಕ್ಸಿನ್
ಝೂಮ್ ಹಾಕು, ಹೋಗು ಹೋಗು. ಝೂಮ್ ಹಾಕ, ಏನು ಹೆದರ್ಕೋಬೇಡ.
ನೋಡಿ,
ತೋರ್ಸು ತೋರ್ಸು.
ಮಂಡ್ಲದಾವು.
ಝೂಮ್ ಹಾಕ್ತಾ.
ಹಂಗೆ ಹಿಂದೆ ಹೋಗು.
ರಿವರ್ಸ್
ಗುರು, ಹಿಂದೆ ಹೋಗು. ಇದು ಮಂಡ್ಲದಾವು.
ಎಳಕತ್ರ
ಮತ್ತೆ ಹಂಗೆ ಫೋಟೋ ತೆಗಿತೀಯ, ಅದ್ರಲ್ಲಿ ಫೋಟೋ ತೆಗಿಯಕ್ಕೆ ಬರುತ್ತಾ?
ಹಾಂ.
ಕ್ಲಿಕ್ ಮಾಡು, ಕ್ಲಿಕ್ ಮಾಡು, ಕ್ಲಿಕ್ ಮಾಡು,
ತೆಗಿಯೋ,
ಕ್ಲಿಕ್ ಮಾಡಮ್ಮ.
ಕ್ಲಿಕ್ ಮಾಡು,
ತೆಗಿ ತೆಗಿ, ಹಂಗೆ ತೆಗಿ.
ತೆಗಿ ತೆಗಿ, ಪಟ ಪಟ ಕ್ಲಿಕ್ ಮಾಡು, ಜಲ್ದಿ ಜಲ್ದಿ.
ಕ್ಲಿಕ್ ಮಾಡು. ದಂಡಕ್ಕೆ ಹೋಗು, ಏನಿಲ್ಲ.
ಹಾಂ.
ತೆಗ್ದಾ?
ಹ್ಞೂ.
ಹಂಗೆ ಇನ್ನೊಂದೆರಡು ತೆಗಿ ಕಂದ. ಇಲ್ಲಿ ಹಾಗೆ ಹೀಗೆ ಇಲ್ಲಿ. ಹಾಂ, ಹೋಗುತ್ತೆ ಹೋಗುತ್ತೆ ಬಿಡು, ಪೈಪ್ ಒಳಗೆ ಹೋಗುತ್ತೆ. ಆ ಕಡೆ ಹೋಗು, ಆ ಕಡೆ ಹೋಗು,
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ವಿಡಿಯೋ ಮಾಡಮ್ಮ, ವಿಡಿಯೋ ಮಾಡಮ್ಮ.
ಆ ಕಡೆ ಹೋಗು, ಹೇ, ಆ ಕಡೆ ಹೋಗು.
ನಾವಾಗಿ ಮ್ಯಾಕ್ಸ್ ಎಲ್ಲ ಕೊಟ್ಟು ಒಳ್ಳೆ ಹಿಡ್ದಾಕಿರೋನು.
ಇಲ್ಲಿ ಬೈ ಬೈ ಬೈ. ಹಾಂ, ಹೋಗಿ ಪೈಪ್ ಒಳಗೆ ಹೋಗು ಹೋಗು. ಹಾಂ, ಹತ್ರ ಹತ್ರ ಬರ ಈಗ.
ಯಾವ ಕ್ಯಾಪ.
ಕ್ಯಾಪ್ ಕೊಡಿ ಈಗ, ಕ್ಯಾಪ್ ಕೊಡು, ಕ್ಯಾಪ್ ಕೊಟ್ಬಿಡು ಕೈಗೆ. ಕ್ಯಾಪ್ ಕೊಡಿ ಈಗ.
ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಆ ಕಡೆ ತಿರುಗ್ಸು, ಆ ಕಡೆ ತಿರುಗ್ಸು.
ನಿಮ್ಮೆಲ್ಲ ಫಿಕ್ಸ್ ಇಲ್ಲಿ.
ಅವ್ನ ಮೇಲೆ ನಿಂತಿರುತ್ತೆ, ಹಂಗೆ ಬರಲ್ಲ, ನೀನು ನಿಂತ್ಕೋಬ. ಸ್ನೇಹಿತರೆ, ಆದ್ದರಿಂದ ಭಾರಿ ಹುಷಾರಾಗಿರಬೇಕು. ನೋಡಿ, ಹಿಂದಗಡೆ ಕಟ್ಟೆ ಮೇಲೆ ಕುತ್ಕೊಂಡು ಸಾಯಂಕಾಲದ ಹೊತ್ತು ಮಾತಾಡ್ತಾ ಇರ್ತೀರಾ, ಹುಚ್ಚೆ ಹೊರಗಡೆ ಹೋಗ್ತೀರಾ, ಆ ಸಮಯದಲ್ಲಿ ಈ ಥರ ಹುಲ್ಲಲ್ಲಿ ಹಾವಿರೋದು ಗೊತ್ತಾಗಲ್ಲ. ಭಾರಿ ಹುಷಾರಾಗಿರಿ. ನೀವೆಲ್ಲ ಈ ವಿಡಿಯೋದಲ್ಲಿ ಬಂದಿದ್ದೀರಾ. ಈ ದೊಡ್ಡ